ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಟೈಮ್ ಆಗಿದೆ ಮಧ್ಯಾಹ್ನ 12 ಗಂಟೆ, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಊರಿಂದ ಅಕ್ಕ ಮತ್ತು ಇನ್ನೊಬ್ಬರು ಅಕ್ಕ ಇಬ್ಬರು ಕೂಡ ಬಂದಿದ್ದರು. ಅವ್ರನ್ನ ಕರ್ಕೊಂಡು ನಾವು ಹೊರಟಿರೋದು ದುರ್ಗಕ್ಕೆ. ಯಾಕೆ ಅಂತ ಹೇಳ್ತೀನಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ನಾವು ಮೊದಲು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ದರ್ಶನ ಮುಗಿಸ್ಕೊಂಡು ಹೋಗೋಣ ಅಂತ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಹಾಗೆ ಕಾರಿಗೆ ಕೂಡ ಪೂಜೆ ಮಾಡಿಸೋಣ ಅಂತ, ತುಂಬ ರಶ್ ಏನಿರಲಿಲ್ಲ ದೇವಸ್ಥಾನ, ಹಾಗಾಗಿ ಅರ್ಚಕರ ಹತ್ರ ಕಾರಿಗೆ ಪೂಜೆ ಕೂಡ ಮಾಡಿಸ್ದೆ. ಫ್ರೆಂಡ್ಸ್, ನಾವು ಹೋಗ್ತಿರೋದು ಚಿತ್ರದುರ್ಗಕ್ಕೆ. ಇನ್ನೇನು ಎಂಟ್ರೆನ್ಸಲ್ಲಿದ್ದೀವಿ. ಯಾಕೆ ಹೊರಟಿದ್ದೀವಿ ಅಂತ ಅಂದರೆ ಕೋಟೆಗೆ ಫ್ರೆಂಡ್ಸ್. ಇನ್ನೊಬ್ಬರು ಅಕ್ಕ ಕೋಟೆ ನೋಡೇ ಇರಲಿಲ್ಲ, ಅದಕ್ಕೋಸ್ಕರ ತುಂಬ ದಿನದಿಂದ ಹೋಗಿ ಬರೋಣ ಅಂತಿದ್ರು. ಸರಿ ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ಪಪ್ಪ ನಿನ್ನೆ ಇವತ್ತು ಬೆಳಗ್ಗೆ ಬಂದರು ಹುಬ್ಳಿಯಿಂದ. ಹಾಗೆ ಮತ್ತೆ ಮಧ್ಯಾಹ್ನ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀವಿ. ಇನ್ನೇನು ಕೋಟೆ ಹತ್ತಿರ ಇದ್ದೀವಿ. ನಾನು ಇವತ್ತು ಅಷ್ಟೇನು ರಶ್ ಇರೋಲ್ಲ ಅಂದ್ಕೊಂಡಿದ್ದೆ, ತುಂಬ ರಶ್ ಇತ್ತು ಫ್ರೆಂಡ್ಸ್ ಒಳಗಡೆ. ಸ್ಕೂಲ್ ಮಕ್ಕಳು ಬೆಂಗಳೂರಿಂದ 3 ಬಸ್ ಏನೋ ಬಂದಿದ್ದರು ಸ್ಕೂಲ್ ಮಕ್ಕಳೆಲ್ಲ, ತುಂಬ ಜನ ಇದ್ದರು ಒಳಗಡೆ. ಹಾಗೆ ಇಲ್ಲಿ ಆನ್ಲೈನ್ ಟಿಕೆಟ್ ತೊಗೋಬೇಕು. ಅಲ್ಲಿ ಸ್ಕ್ಯಾನರ್ ಹಾಕಿದ್ದಾರೆ ನೋಡಿ, ಅದನ್ನು ಸ್ಕ್ಯಾನ್ ಮಾಡಿ ಟಿಕೆಟ್ನ ತೊಗೋಬೇಕು. ಬೆಳಗ್ಗೆನೇ ಬರಬೇಕಾಗಿತ್ತು, ಅವರು ಹುಬ್ಳಿಯಿಂದ ಬರೋದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಮಧ್ಯಾಹ್ನ ಬಂದಿದ್ದೀವಿ. ಇಲ್ಲಿ ಬರೋಷ್ಟರಲ್ಲಿ 1 ಗಂಟೆ ಆಗಿತ್ತು. ಬೇಗ ಬೇಗ ಎಷ್ಟಾಗುತ್ತೆ ಅಷ್ಟು ನೋಡ್ಕೊಂಡು ಹೋಗೋಣ ಅಂತ. ನಮ್ಮ
ಫ್ರೆಂಡ್ಸ್, ನಾವಿವಾಗ ನಮ್ಮ ಚಿತ್ರದುರ್ಗದ ಕೋಟೆಗೆ ಬಂದ್ವಿ, ಎಂಟ್ರೆನ್ಸಲ್ಲಿ ಇದ್ದೀವಿ. ಹಾಯ್ ಹೇಳ್ರಿ ಎಲ್ಲರೂ.
ಹಾಯ್.
ಅಕ್ಕ, ಹೆಂಗೆ ನಮ್ಮ ಕೋಟೆ ಚೆನ್ನಾಯ್ತಾ? ನಮ್ಮ ಕೋಟೆ, ನಮ್ಮ ಕೋಟೆ ಅಲ್ಲ, ನಮ್ಮ ಚಿತ್ರದುರ್ಗದ ಕೋಟೆ. ಅಲ್ಲ ಅಲ್ಲ ಇಲ್ಲ, ಅಲ್ಲಿ ನೋಡಲ್ಲ. ಹ್ಞೂ, ನಡಿಬೋದಕ್ಕ, ಸ್ಟೆಪ್ಸ್ ಅದಾವಲ್ಲ ಮುಂದೆ ನೋಡಿ. ಈಗೇನು ಅಷ್ಟು ಬಿಸಿಲಿಲ್ಲ, ಬೆಳಗ್ಗೆ ಟೈಮ್ ಭಾಳ ಬಿಸಿಲು. ಮಳೆ ಬಂದಿತ್ತು ನೋಡಿ ಟೈಮಾಗೆ, ಅವ ನೀರು ಇರ್ತದೆ ನೋಡಿ, ಅವ ಬರಬೇಕು, ಮಸ್ತ್ ಎಂಜಾಯ್. ಹಂಗೆ ಬಂದರೆ ಹೇಳ್ತೀನಿ, ಚೆನ್ನಾಗಿ ಗೊತ್ತಾ ಇಲ್ಲ ನೀರು. ಹ್ಞೂ, ಅವ ಬರ್ಬೇಕಿತ್ತು ನಾವು. ಇದು ಅಳಿಲು ಅಕ್ಕ, ಅಳಿಲ್ ನೋಡಕ್ಕ ಅಲ್ಲಿ, ಅಲ್ಲ ಅಲ್ಲ ಅಲ್ಲಿ, ಅಲ್ಲೊಂದು ಅಲ್ಲೊಂದು ಅಲ್ಲೊಂದು. ಹ್ಞೂ, ಇಲ್ಲಿ ಏನೇನೈತಂತ ಐತೆ ನೋಡ್ರಿ.
ಫೋಟೋ ನಿನ್ ಫೋನ್ ಕೊಡ್ತೀನಿ.
ಇಲ್ಲೇನೇ
ಟೈಮಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿರ್ಲಿಲ್ವಾ?
ಹಾಗೆ ಫ್ರೆಂಡ್ಸ್, ಹೊಸೊಬ್ಬರು ಯಾರಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ, ನೀವೇ ಮೊದಲು ನನ್ನ ವಿಡಿಯೋನ ನೋಡ್ಬೋದು. ಫ್ರೆಂಡ್ಸ್, ಇವಾಗ ಎನರ್ಜಿನೇ ಇಲ್ಲ, ಮೆಟ್ಲು ಹತ್ತಕ್ಕಾಗಲ್ಲ ಫ್ರೆಂಡ್ಸ್, ತುಂಬ ಮೆಟ್ಲುಗಳಿದ್ದಾವೆ. ಇಲ್ಲಿಂದ ಏನೋ ಅಲ್ಲಿವರೆಗೂ ಹತ್ಬಿಡ್ಬೋದು, ಆಮೇಲೆ ಸ್ವಲ್ಪ ಕಷ್ಟ ಆಗುತ್ತೆ. ಫುಲ್ಲಂತೂ ನೋಡೋಕ್ಕಾಗಲ್ಲ, ಅಲ್ಲಿ ಆಲ್ರೆಡಿ ತುಂಬ ಲೇಟ್ ಆಗಿದೆ. ಫುಲ್ಲು ನೀಟಾಗಿ ಎಲ್ಲ ಕಡೆ ನೋಡಬೇಕು ಅಂದರೆ 2 ದಿನನಾದರೂ ಬೇಕಾಗುತ್ತೆ. ಎಷ್ಟಾಗುತ್ತೆ ಅಷ್ಟು ತೋರಿಸ್ಕೊಂಡು ಹೋಗೋಣ ಅಂತ. ನಾವೆಲ್ಲರೂ ತುಂಬ ಸಲ ಬರ್ತಾನೆ ಇರ್ತೀವಿ. ಯಾಕಂದರೆ ಪಾಪ ಅವರು ಹುಬ್ಳಿಯಿಂದ ಬಂದಿದ್ದಾರಲ್ಲ, ಇನ್ನೊಬ್ರು ಅಕ್ಕ ನೋಡಿದ್ದಾರೆ, ಆ ಅಕ್ಕ ನೋಡಿಲ್ಲ, ಅದಕ್ಕೋಸ್ಕರ ಅವರಿಗೆ ತೋರಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಎಣ್ಣೆ ಕೂಡ ಇದೆ ಫ್ರೆಂಡ್ಸ್ ಇಲ್ಲಿ. ನಾನು ಅದರೊಳಗಡೆ ಏನಿದೆ ನೋಡೋಣ ಅಂತ ಹೋಗ್ತಿದ್ದೆ. ಆಮೇಲೆ ಅಲ್ಲಿ ಕೂತಿರೋರು ಯಾರೋ ಫುಲ್ ಒಳಗೆ ಹೋಗಬೇಡಿ ಅಂದರು. ಸರಿ ಅಂತ ಹೇಳಿ ಹಂಗೆ ಬಂದೆ ನಾನು ವಾಪಸ್ಸು.
ಇದರಲ್ಲಿ
ಎಣ್ಣೆ ಇದೆ.
ಏನಿದೆ?
ಎಣ್ಣೆ ಇದೆ.
ಎಣ್ಣೆ ಸದ್ಯಕ್ಕೆ ಎಣ್ಣೆ ಇಲ್ಲ.
ಪ್ಯೂರ್ ಪ್ಯೂರ್ ಆಯಿಲ್ ಇದೆ.
ಅಲ್ಲೇನಾಯ್ತಾ?
ಹಾವಿತ್ತು ನೋಡ್ರಿ ಇಲ್ಲಿ.
ಅಲ್ಲೇನಾಯ್ತು ಬಾ.
ಫ್ರೆಂಡ್ಸ್, ಅಲ್ಲಿ ಎಣ್ಣೆ ಕೊಳ ಇತ್ತು, ಅದನ್ನು ನೋಡಿಕೊಂಡು ಈಗ ಮುಂದೆ ಹೊರಟ್ವಿ. ಅಲ್ಲೂ ಕೂಡ ಒಂದು ಎಣ್ಣೆ ಕೊಳ ಇತ್ತು. ಅದರಲ್ಲೆಲ್ಲ ನೀರು ತುಂಬ್ಕೊಂಡ್ಬಿಟ್ಟು ಫುಲ್ಲು ಗಲೀಜಾಗ್ಬಿಟ್ಟಿದ್ದಾವೆಲ್ಲ, ಹುಳಗಳೆಲ್ಲ ಇದ್ದಾವೆ. ಆ ಕಡೆ ಸೈಡಲ್ಲಿ ಪಾರ್ಕ್ ಕೂಡ ಇದೆ. ಲಾಸ್ಟಿಗೆ ಆ ಕಡೆಯಿಂದ ಬಂದಾಗ ಹೋಗೋಣ. ಇವಾಗ ಮೇನು ಒನಕೆ ಓಬವ್ವನ ಕಿಂಡಿ, ಆಮೇಲೆ ಅಕ್ಕ ತಂಗಿ ಹೊಂಡ, ಅವನ್ನೆಲ್ಲ ತೋರಿಸ್ಕೊಂಬರೋಣ ಮೊದಲು. ಆಮೇಲೆ ಟೈಮ್ ಇದ್ದರೆ ಆ ಕಡೆ ಹೋಗಿ ತೋರಿಸೋಣ ಅಂದ್ಕೊಂಡು ಇವಾಗ ಮೊದಲು ಮೇಲ್ಗಡೆ ಹೊರಟ್ವಿ. ಬೆಳಗ್ಗೆ ಆಗಿದ್ದರೆ ಒಂದು 12 ಗಂಟೆ ಹಂಗಾಗಿದ್ದರೆ ತುಂಬ ಬಿಸಿಲಿರೋದು. ನಾವು ಬಂದಾಗ ಆಲ್ರೆಡಿ 1:30ನೋ 2 ಗಂಟೆನೋ ಆಗಿಬಿಟ್ಟಿತ್ತು. ಹಾಗಾಗಿ ಈಗೇನು ಅಷ್ಟು ಬಿಸಿಲಿಲ್ಲ, ಪರವಾಗಿಲ್ಲ. ಇವಾಗ ಹೋಗ್ತಾ ಇದ್ದೀವಿ. ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ ನಾನು.
ನಮ್ಮ ಚಿತ್ರದುರ್ಗದ ಕೋಟೆನ ಫ್ರೆಂಡ್ಸ್ ಅಲ್ಲೇ ಬಂದು ನೋಡಬೇಕು, ತುಂಬ ಚೆನ್ನಾಗಿರುತ್ತೆ. ಯಾರ್ಯಾರೆಲ್ಲ ನೋಡಿಲ್ಲ ಇನ್ನೂ ನೋಡಿ, ಚೆನ್ನಾಗಿದೆ. ವಿಡಿಯೋದಲ್ಲಿ ನಾವೆಲ್ಲನೂ ತೋರ್ಸೋಕ್ಕಾಗೋದಿಲ್ಲ, ಸೊ ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡಿರ್ತೀವಿ. ಹಾಗಾಗಿ ಇಲ್ಲೇ ಬಂದು ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ಇಲ್ಲಿ ಸೈನಿಕರು ಕೂತ್ಕೊಳ್ತಿದ್ರಲ್ಲ, ಅಲ್ಲಿ ಕೂತ್ಕೊಂಡಿದ್ದಾರೆ.
ಬರ್ತತೆ. ಕರೆಕ್ಟಾಗಿ ಕೇಳಿಸ್ಕೋಬೇಕು.
ಆವಾಗಿನ ಕಾಲದಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ಯಾವಾಗ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಯೋಚನೆ ಮಾಡಿ
ಇವರ ಸೈನಿಕರು ಪಾರ್ಟ್ 1, ಸೈನಿಕ ಪಾರ್ಟ್ 3, ಪಾರ್ಟ್ 3 ಇವರು.
ಎಲ್ಲ ನೀಟಾಗಿ ಕೋಟೆನ ಕಟ್ಟಿದ್ದಾರೆ. ಹಾಗೆ ನಾನು ಕೂಡ ಕೂತ್ಕೊಂಡಿದ್ದೆ, ಅಕ್ಕ ಫೋಟೋ ತೆಗಿತಿದ್ರು. ಇಲ್ಲಿ ಅಳಿಲು ತುಂಬ ಇದ್ದಾವೆ ಫ್ರೆಂಡ್ಸ್. ಹಾಗೆ ಆ ಕಡೆ ಸೈಡಲ್ಲಿ ನವಿಲುಗಳು ಕೂಡ ಇದ್ವು. ಎಂಟ್ರೆನ್ಸಲ್ಲಿ ಪಾರ್ಕ್ ಇದೆಯಲ್ಲ ಅಲ್ಲಿ. ಮೊದಲು ಫ್ರೆಂಡ್ಸ್ ಇಲ್ಲಿ ಗಣಪತಿ ದೇವಸ್ಥಾನ ಇದೆ, ಇಲ್ಲಿ ಕೈ ಮುಕ್ಕೊಂಡು ಹೋಗೋಣ ಅಂತ ಬಂದ್ವಿ. ಫ್ರೆಂಡ್ಸ್, ಯಾವಾಗ ಬಂದ್ರೂ ಬಾಗಿಲು ಹಾಕ್ತಾಯಿದ್ರು. ಇವಾಗ ಬಂದಾಗ ದೇವಸ್ಥಾನ ಓಪನ್ ಇತ್ತು, ಖುಷಿ ಆಯ್ತು ನನಗೆ. ಮೇಲ್ಗಡೆ ಎಲ್ಲ ಬಾಗಿಲು ಹಾಕಿದ್ರು, ಇಲ್ಲಿ ಗಣಪತಿ ದೇವಸ್ಥಾನ ಇದೆಯಲ್ಲ ಇಲ್ಲಿ ಮಾತ್ರ ಓಪನ್ ಇತ್ತು. ಅಲ್ಲಿಂದ ನಾವು ಬಂದಿದ್ದು ಮೇಲ್ಗಡೆ ಕನತೇಶ್ವರಿ ದೇವಸ್ಥಾನಕ್ಕೆ, ಅದನ್ನು ಬಾಗಿಲು ಹಾಕಿದ್ರು ಫ್ರೆಂಡ್ಸ್. ಇಲ್ಲಿಂದ ಚೆನ್ನಾಗಿ ಕಾಣಿಸುತ್ತೆ ಕೆಳಗಡೆ ವ್ಯೂವೆಲ್ಲ. ಫ್ರೆಂಡ್ಸ್, ನಾನು ರೀಲ್ಸಿಗಂತ ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನೇ ಹಾಕಿದ್ದೀನಿ. ಫ್ರೆಂಡ್ಸ್, ಕಲ್ಲರಳಿ ಹೂವಾಗಿ ಫಿಲಮ್ ಇದೆಯಲ್ಲ, ಆ ಫಿಲಮ್ ಇಲ್ಲೇ ಶೂಟಿಂಗ್ ಮಾಡಿರೋದು. ತುಂಬ ಫಿಲಮ್ಗಳು ಶೂಟಿಂಗ್ ಮಾಡಿದ್ದಾರೆ, ಅದರಲ್ಲಿ ಎಲ್ಲ ಆಲ್ಮೋಸ್ಟ್ ಸ್ವಲ್ಪ ಎಲ್ಲ ತೋರಿಸಿದ್ದಾರೆ. ಇದು ಏಕನಾಥೇಶ್ವರಿ ದೇವಸ್ಥಾನ. ಅಲ್ಲಿ ನೋಡಿಕೊಂಡು ಕೈ ಮುಕ್ಕೊಂಡು ಇವಾಗ ಮತ್ತೆ ಕೆಳಗಡೆ ಬಂದ್ವಿ. ಇಲ್ಲಿಂದ ಮೊದಲು ಆ ಕಡೆ ಸೈಡ್ ಹೋಗಿ ಬಂದುಬಿಡೋಣ ಅಂತ ಆ ಕಡೆ ಹೋಗ್ತಾ ಇದ್ದೀವಿ. ಬನ್ನಿ ತೋರಿಸ್ತೀನಿ. ನನಗೆ ಅದೇ ಟೈಮಲ್ಲಿ ಸ್ವಲ್ಪ ಹುಷಾರಿರಲಿಲ್ಲ, ಸುಸ್ತಾಗ್ತಿತ್ತು ಫ್ರೆಂಡ್ಸ್, ಹತ್ತಕ್ಕೆ ಆಗ್ತಿರ್ಲಿಲ್ಲ. ಮಂಗಗಳು ನೋಡಿ ಫ್ರೆಂಡ್ಸ್ ಎಷ್ಟಿದ್ದಾವೆ. ವ್ಯೂವಂತೂ ತುಂಬ ಚೆನ್ನಾಗಿತ್ತು. ಬರ್ತಾ ಬರ್ತಾ ಸಂಜೆ ಆಯ್ತಲ್ವ, ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಹಾಗೆ ಇಲ್ಲಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ನೀರು ಕುಡಿತಾ ಇತ್ತು. ಬಾಟ್ಲನ್ನು ಕಸ್ಕೊಂಬಿಟ್ಟು ಯಾರ್ದೋ ಹತ್ರ ಎಷ್ಟು ಚೆನ್ನಾಗಿ ಬಾಟ್ಲಲ್ಲಿ ನೀರು ಕುಡಿತಾ ಇದ್ವು ಫ್ರೆಂಡ್ಸ್ ಮಂಗಗಳೆಲ್ಲ.
ಹಾಗೆ ಫ್ರೆಂಡ್ಸ್, ಆ ಕಡೆ ಸೈಡಲ್ಲಿ ಕುದುರೆ ಹೆಜ್ಜೆ ಇದೆಯಲ್ಲ, ಅಲ್ಲಂತೂ ತುಂಬ ಜನ ಹೋಗ್ತಾಯಿದ್ರು. ನಾವೇನು ಅದ್ರ ಮೇಲೆ ಹೋಗಲಿಲ್ಲ. ಆ ಕಡೆ ಸೈಡಲ್ಲಿ ಸಂಪಿಗೆ ಸಿದ್ದೇಶ್ವರ ದೇವಸ್ಥಾನ ಇದೆಯಲ್ಲ, ಅಲ್ಲೆಲ್ಲ ಹೋಗಿ ಬಂದ್ವಿ. ಬಾಟ್ಲು ಕಸ್ಕೊಳಕ್ಕೆ ಬರ್ತಿದೆ ಫ್ರೆಂಡ್ಸ್, ಅದಕ್ಕೋಸ್ಕರ ಕೋಲು ಇಟ್ಕೊಂಡಿದ್ದೀನಿ ನಾನು. ಅದು ಯಾರೋ ಕೊಟ್ಟರು ಪಾಪ, ಆ ಕಡೆ ಹೋಗ್ತಾಯಿದ್ರು ಕೋಲನ್ನ ಅವ್ರು ಕೊಟ್ಟರು. ನೋಡಿ ಫ್ರೆಂಡ್ಸ್, ನೀರು ಕುಡಿತಾ ಇರೋದು ಎಷ್ಟು ಚೆನ್ನಾಗಿ ಕುಡಿತಿದೆ. ಬಾಟ್ಲ್ ಎತ್ಕೊಂಡು ಮನುಷ್ಯರು ಕುಡಿತಾರಲ್ಲ, ಅದೇ ಥರ ಕುಡಿತಿದೆ. ಹಾಗೆ ಅಕ್ಕ ಅವರಲ್ಲಿ ಕೂತಿದ್ರು, ಅವ್ರಿಗೆ ಫೋಟೋ ತೆಗಿ ಅಂತ ಹೇಳ್ತಿದ್ರು. ಸರಿ ಅಂತ ಫೋಟೋ ತೆಗ್ದೆ. ನೋಡಿ ಫ್ರೆಂಡ್ಸ್, ಸ್ಕೂಲ್ ಮಕ್ಕಳು ತುಂಬ ಜನ ಸ್ಕೂಲ್ ಮಕ್ಕಳು ಬಂದಿದ್ದರು. ಟ್ರಿಪ್ಗೆ ಕರ್ಕೊಂಬಂದಿದ್ದಾರಂತೆ ಬೇರೆ ಬೇರೆ ಊರಿಂದ ಎಲ್ಲ. ನಾವು ಅಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅವ್ರನ್ನ ಮಾತಾಡಿಸ್ಕೊಂಡು ಹೋದ್ವಿ. ಫ್ರೆಂಡ್ಸ್, ಇಲ್ಲಿ ತಣ್ಣೀರು ದೋಣಿ ಇದೆಯಲ್ಲ, ಒನಕೆ ಓಬವ್ವ ಅವರು ನೀರು ತರಕ್ಕೆ ಬಂದಿರ್ತಾರಲ್ಲ, ಇಲ್ಲೇ ಫ್ರೆಂಡ್ಸ್. ಯಾವಾಗಲೂ ನೀರು ಬರ್ತಿರುತ್ತೆ ಫ್ರೆಂಡ್ಸ್ ಇಲ್ಲಿ. ಎಷ್ಟು ಕೋಲ್ಡಾಗಿರ್ತವೆ ನೀರಂದರೆ ಫುಲ್ಲು ಕೋಲ್ಡಾಗಿರ್ತವೆ. ಅಲ್ಲಿಂದ ನಾವು ಇವಾಗ ಒನಕೆ ಓಬವ್ವನ ಕಿಂಡಿ ಹತ್ರ ಹೋಗೋಣ ಅಂತ. ಜಾಸ್ತಿ ನೀರಿಲ್ಲ, ಸ್ವಲ್ಪ ನೀರು ಬರ್ತಾನೆ ಇರುತ್ತೆ.
ಅಲ್ಲ, ಅದ್ರ ಮೇಲೆ ನಿಂತ್ಕೋಬೇಕಂತೆ ಅಕ್ಕ.
ಅಂತ ಸಾಹಸ ಎಲ್ಲ ಮಾಡಲಕ್ಕ.
ನೀನ್ ಬಂದ್ರ ಬಾ, ಬಿಟ್ರೆ ಬಿಡು, ನಾನಂತೂ ಹತ್ತೀನಿ ಅಂತ ತವಕ. ಸ್ಕೆಚ್ ಆಗ್ತೈತೆ.
ನಾವೆಲ್ಲರೂ ಮಾತಾಡ್ಕೊಂಡು ಹಾಗೆ ಕಾಮಿಡಿ ಮಾಡ್ಕೊಂಡು ನಗಾಡ್ಕೊಂಡು ಹೋಗ್ತಾ ಇದ್ವಿ. ಇವಾಗ ಇನ್ನೂ ಸ್ವಲ್ಪ ಮುಂದೆ ಹೋಗಬೇಕು. ಕೆಳಗಡೆ ಇಳಿದ್ಬಿಟ್ಟು ಒನಕೆ ಓಬವ್ವನ ಕಿಂಡಿ ಹತ್ರ ಹೋಗೋದು ಫ್ರೆಂಡ್ಸ್. ಹಾಗೆ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲೂ ಕೂಡ ನಮಸ್ಕಾರ ಮಾಡ್ಕೊಂಡ್ವಿ ಫ್ರೆಂಡ್ಸ್. ಇದೆ ಒನಕೆ ಓಬವ್ವ ಅವ್ರ ಕಿಂಡಿ. ಅಲ್ಲಿಂದ ನಾನು ಲಾಸ್ಟ್ ಟೈಮ್ ಬಂದಾಗ ನುಸ್ತಿದ್ದೆ, ಆಲ್ರೆಡಿ ಅದನ್ನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇವಾಗ ಹೋಗಲಿಲ್ಲ, ನಮ್ಮ ಅಕ್ಕ ಹೋದರು, ನುಸ್ಕೊಂಡು ಬಂದರು, ಅದನ್ನು ಕೂಡ ವೀಡಿಯೋ ಮಾಡಿದ್ದೀನಿ. ಇವರೆಲ್ಲ ಇಲ್ಲಿ ರೀಲ್ಸ್ ಮಾಡ್ತಾಯಿದ್ರು ಫ್ರೆಂಡ್ಸ್. ನೆಕ್ಸ್ಟ್ ಇವಾಗ ನಮ್ಮಕ್ಕ ನುಸ್ಕೊಂಬಂದರು, ಅವರಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಬರ್ತಿದ್ದಾರೆ ನೋಡಿ ಫ್ರೆಂಡ್ಸ್. ನನಗೆ ಹೋಗು ಹೋಗು ಅಂತಿದ್ರು, ಇಲ್ಲ ನಾನು ಒಂದು ಸಲ ಎರಡು ಸಲ ಹೋಗಿ ಬಂದಿದ್ದೀನಿ, ಸಾಕು ಬೇಡ ನೀವು ಹೋಗಿ ಬನ್ನಿ ಅಂತ ಅಂದೆ. ಹಾಗೆ ಫ್ರೆಂಡ್ಸ್, ಒಳಗಡೆ ಕಿಂಡಿ ತೋರಿಸ್ತೀನಿ ನಿಮಗೆ ಯಾವ ರೀತಿಯಾಗಿದೆ ಅಂತ. ಈ ಕಡೆ ಸೈಡಿಂದ ಹೋಗಿ ನೋಡಿ, ಈ ರೀತಿ ಕಲ್ಲೆಲ್ಲ ಇದೆ ಒಳಗಡೆ, ಈ ಕಡೆಯಿಂದ ಹೋಗಬೇಕು.
ಅಕ್ಕ ಎಲ್ಲ ವೀಡಿಯೋ ಮಾಡ್ಕೊತಿದ್ದಾರೆ. ಇಲ್ಲಿ ನಮ್ಮ ಅಕ್ಕ ಕೂತ್ಕೊಂಡಿದ್ರು ಸುಮ್ಮನೆ, ಅಕ್ಕ ಸಾನು ನೀವು ಹೋಗಿ ಬನ್ನಿ ಅಂತ. ಫ್ರೆಂಡ್ಸ್, ಇವಾಗ ಅಲ್ಲಿ ನೋಡ್ಕೊಂಡ್ಬಿಟ್ಟು ಮತ್ತೆ ತಣ್ಣೀರು ದೋಣಿ ಹತ್ರ ಬಂದ್ವಿ. ಯಾಕಂದರೆ ಆವಾಗಲೇ ತುಂಬ ಜನ ಇದ್ರಲ್ವ, ಹಾಗಾಗಿ ಇವಾಗ ಬಂದು ಇಲ್ಲೊಂದು ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡು ಹೋಗೋಣ ಅಂತ. ನೀರಂತೂ ತುಂಬ ಕೋಲ್ಡಾಗಿದ್ವಂತೆ, ನಾನೇನು ಇಳೀಲಿಲ್ಲ, ಅವ್ರು ಹೇಳ್ತಾಯಿದ್ರು ಸಖತ್ತು ಕೋಲ್ಡಾಗಿತ್ತು ನೀರು ಅಂತ.
ಹೆಂಗಿದೆ ನಮ್ಮ ಚಿತ್ರದುರ್ಗದ ಕೋಟೆ?
ಸೂಪರ್ ಆಗಿದೆ. ನಾನಂತೂ ನೋಡಿದ್ದಿಲ್ಲ, ಶಿಲ್ಪರ್ ಕರ್ಕೊಂಡೋಗಿ ತೋರಿಸಿದ್ರು.
ಹಾಂ, ಹೆಂಗೈತಕ್ಕ? ಮಸ್ತ್ ಐತಾ? ಇನ್ನೂ ಅರ್ಧನೂ ನೋಡಿಲ್ಲ.
ಮಸ್ತ್ ಐತಿ ನೋಡಕ್ಕೆ, ಎರಡು ಕಣ್ಣು ಸಾಲಲ್ಲ. ಇನ್ನೂ ಅರ್ಧ, ಈಗ ಅರ್ಧನೇ ಆಗಿತ್ತು.
ಇನ್ನೂ.
ಫ್ರೆಂಡ್ಸ್, ಅಲ್ಲೆಲ್ಲ ನೋಡ್ಕೊಂಬಿಟ್ಟು ಗೋಪಾಲಕೃಷ್ಣ ಸ್ವಾಮಿ ದೇವಸ್ಥಾನ ಈ ಕಡೆ ಇದೆ ಅಂತೆ ಹಾಕಿದ್ದಾರೆ, ಹಾಗಾಗಿ ಆ ಕಡೆ ಹೋಗಿ ಬರೋಣ ಅಂತ ಹೋಗ್ತಿದ್ದೀವಿ. ಕಲ್ಲು ಬಂಡೆ ಒಳಗಡೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲಿ ಹೋಗೋಣ ಅಂತ ಬಂದರೆ ಫ್ರೆಂಡ್ಸ್ ಯಾರೂ ಜನನೇ ಇಲ್ಲ. ಯಾಕೋ ಭಯ ಆಯಿತು, ಯಾಕೆ ಬೇಕು ಅಂತ ಹೇಳಿ ಮತ್ತೆ ವಾಪಸ್ ಹೋಗೋಣ ಅಂದ್ಕೊಂಡ್ವಿ. ಆಮೇಲೆ ಮತ್ತೆ ವಾಪಸ್ ಇಲ್ಲಿ ಬಂದುಬಿಟ್ಟು ಆ ಕಡೆ ಹೋದ್ವಿ ಫ್ರೆಂಡ್ಸ್. ಈಗ ಅಲ್ಲಿ ಮೇಲ್ಗಡೆ ದೇವಸ್ಥಾನ ಇದಾವಲ್ಲ, ಅಲ್ಲಿ ಹೋಗೋಣ ಅಂತ. ಅವು ಮಕ್ಕಳೆಲ್ಲ ಕಾಣ್ತಿದ್ದಾರೆ ನೋಡಿ ಅಲ್ಲಿ ಮೇಲೆ, ಅಲ್ಲಿ ಹೋಗೋಣ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀವಿ ನೋಡಿ. ಇವರೆಲ್ಲ ಬೆಂಗಳೂರಿಂದ 3 ಬಸ್ಸು ಬಂದಿರೋದಂತೆ ಮಕ್ಕಳು, ಸ್ಕೂಲ್ ಟ್ರಿಪ್ಪಿಂದ ಕರ್ಕೊಂಬಂದಿದ್ದಾರಂತೆ. ಫ್ರೆಂಡ್ಸ್, ಹಿಡಂಬೇಶ್ವರ ದೇವಾಲಯ ಅಂತಿದು, ಅಲ್ಲಿ ಹೋಗೋಣ ಅಂತ. ನಾನಿಲ್ಲಿ ಒಂದೇ ಸಲ ಬಂದಿರೋದು ಫ್ರೆಂಡ್ಸ್, ತುಂಬ ಸಲ ಬರೀ ಅಲ್ಲಷ್ಟೇ ಬಂದ್ಬಿಟ್ಟು ಹೋಗ್ತಾಯಿದ್ದೆ. ಇಲ್ಲಿ ಈ ಸಲ ಬರ್ತಿದ್ದೀನಿ. ಇಲ್ಲಿಂದನೂ ಅಷ್ಟೇ ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಅಲ್ಲಿ ನೋಡ್ಕೊಂಬಿಟ್ಟು ಮತ್ತೆ ಈ ಕಡೆ ಬಂದ್ವಿ ನಾವಿವಾಗ ಸಂಪಿಗೆ ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂತ. ಹಳೇ ಕಾಲದ ದೇವಸ್ಥಾನ ಫ್ರೆಂಡ್ಸ್. ಆ ಸಂಪಿಗೆ ಮರ ನೋಡಿ ಫ್ರೆಂಡ್ಸ್, ಇನ್ನೂ ಹಾಗೆ ಇದೆ. ಹೆಸರೇ ದೇವಸ್ಥಾನದ ಹೆಸರೇ ಇದು ಸಂಪಿಗೆ ಸಿದ್ದೇಶ್ವರ ದೇವಸ್ಥಾನ ಅಂತ.
ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡೋಣ ಅಂದರೆ ಬಾಗಿಲು ಹಾಕಿತ್ತು. ಗಣಪತಿ ದೇವಸ್ಥಾನ ಒಂದೇ ತೆಗ್ದಿದ್ದು, ಇನ್ನೆಲ್ಲ ದೇವಸ್ಥಾನ ಬಾಗಿಲು ಹಾಕಿತ್ತು ಫ್ರೆಂಡ್ಸ್. ಬೆಳಗ್ಗೆ ಅಷ್ಟೇ ಅನಿಸುತ್ತೆ ಓಪನ್ ಇರೋದು. ಇದಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ಅಲ್ಲಿ ಕಲ್ಲು ಇಟ್ಟಿದ್ರು, ಅದ್ರ ಮೇಲೆಲ್ಲ ಬರೆದಿದ್ರು ಫ್ರೆಂಡ್ಸ್. ಆವಾಗಿನ ಕಾಲದಲ್ಲಿ ಆ ರೀತಿಯಾಗಿ ಬರೀತಿದ್ರಂತೆ. ಡೋರ್ ಕ್ಲೋಸ್ ಆಗಿ ಇಲ್ಲಿ ನೋಡಿ ಫ್ರೆಂಡ್ಸ್, ಕಲ್ಲಿದೆ ಅಲ್ಲ, ಅದ್ರ ಮೇಲೆಲ್ಲ ಬರೆದಿದ್ದಾರೆ. ಎಷ್ಟು ನೀಟಾಗಿ ಬರೆದಿದ್ದಾರೆ ಗೊತ್ತಾ, ಆರಾಮಾಗಿ ಓದ್ಬೋದು. ಅದು ಅಳಿಸಿದ್ರೂ ಹೋಗೋದಿಲ್ಲ, ಕೆತ್ತನೆ ಮಾಡಿರೋದು ಅನಿಸುತ್ತೆ, ಏನೂ ಗೊತ್ತಿಲ್ಲ ನನಗೆ. ಒಟ್ಟು ಅದ್ರ ಮೇಲೆಲ್ಲ ಬರೆದಿದ್ರು ಫ್ರೆಂಡ್ಸ್, ಅಷ್ಟು ಸರಿಯಾಗಿ ಗೊತ್ತಿಲ್ಲ.
ನವಿಲು ನವಿಲು ಕಾಣಿಸ್ತಾ ಇಲ್ಲ ಆದ್ರೆ.
ಇಲ್ಲೊಂದೈತೆ.
ಎಲ್ಲಿ?
ಅಲ್ಲಿ.
ಹ್ಞೂ, ಇಲ್ಲೊಂದೈತಿ.
ಅಲ್ಲೊಂದೈತೆ ನೋಡಲ್ಲಿ.
ಒಂದು 3-4 ನವಿಲಿತ್ತು ಫ್ರೆಂಡ್ಸ್. ಅದು ಹತ್ರ ಹೋದ ತಕ್ಷಣವೇ ಫೋಟೋಸ್ ವೀಡಿಯೋಸ್ ತಗೊಳ್ಳೋಕ್ಕೆ ಹೋಗ್ಬಿಡೋದು ಫ್ರೆಂಡ್ಸ್. ಇಲ್ಲಿ ಬನಶಂಕರಿ ದೇವಸ್ಥಾನ ಇದು ಕೆಳಗಡೆ ಕ್ಲೋಸ್ ಆಗಿದೆ, ಅರ್ಚಕರು ಮಾತ್ರ ಇಲ್ಲಿ ಕೂತಿದ್ದಾರೆ. ಹಾಗೆ ಫ್ರೆಂಡ್ಸ್, ಇಲ್ಲಿ ಮದ್ದು ಬೀಸುವ ಕಲ್ಲುಗಳಿದೆ, ಬನ್ನಿ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ಆವಾಗಿನ ಕಾಲದಲ್ಲಿ ಮದ್ದನ್ನು ಮಾಡ್ತಿದ್ರಲ್ವ, ಬೀಸುವ ಕಲ್ಲು ಅಂತ, ಅದರಿಂದ ಕೆಳಗಡೆ ಬೀಳ್ತಿತ್ತಂತೆ ಫ್ರೆಂಡ್ಸ್. ಈ ಸೈಡ್ಸ್ ಎಲ್ಲ ಹೋಲಿದೆ ಅಲ್ಲ, ಅಲ್ಲಿಂದ ಅಂತ ಅಂದರು. ಅದು ನಿಜಾನ ಸುಳ್ಳು ನಂಗೆ ಗೊತ್ತಿಲ್ಲ, ಯಾರೋ ಅಲ್ಲಿದ್ದರು ಅವ್ರು ಹೇಳಿದ್ದು. ಈ ರೀತಿಯಾಗಿ ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿದ್ರಲ್ಲ, ಆದಷ್ಟು ತೋರಿಸಿದ್ದೀನಿ. ಇನ್ನು ಫುಲ್ ತೋರಿಸ್ಬೇಕು ಅಂದರೆ ನಾನು ಹೇಳ್ದಾಗೆ ಎಲ್ಲ ನೀಟಾಗಿ ನೋಡಬೇಕು ಅಂದರೆ 2 ಡೇಸ್ ಆದರೂ ಬೇಕಾಗುತ್ತೆ. ಎಲ್ಲ ನೋಡಿಕೊಂಡು ಹೊರಟ್ವಿ ನಾವಿವಾಗ. ಹೊರಗಡೆ ಬಂದ್ವಿ, ಫುಲ್ಲು ರಶ್ ಇತ್ತು ಫ್ರೆಂಡ್ಸ್. ಇಲ್ಲಿ ಹೊರಗಡೆ ಅಂಗಡಿಗಳೆಲ್ಲ ಹಾಕಿದ್ದಾರೆ. ಹಾಗೆ ಈಗ ನಾವು ಮುರುಘಾ ಮಠಕ್ಕೆ ಹೋಗೋಣ ಅಂತ ಹೋಗ್ತಿದ್ದೀವಿ. ಅಲ್ಲೇನು ಒಳಗಡೆ ಹೋಗೋಕ್ಕಾಗಲ್ಲ, ಯಾಕಂದರೆ ಟೈಮ್ ಆಗಿಬಿಟ್ಟಿದೆ. ಪಾರ್ಕ್ ಒಳಗಡೆ ಹೋಗೋಕ್ಕಾಗಲ್ಲ, ಯಾಕಂದರೆ ಟೈಮ್ ಆಗಿಬಿಟ್ಟಿದೆ, ಕ್ಲೋಸ್ ಮಾಡಿರ್ತಾರೆ. ಅದಕ್ಕೋಸ್ಕರ ಮಠದೊಳಗಡೆ ಹೋಗಿ ಬರೋಣ ಅಷ್ಟೇ ಅಂತ ಹೇಳಿ ಬಂದ್ವಿ. ಸ್ವಲ್ಪ ಸ್ವಲ್ಪ ಬೇಗ ಬಂದಿದ್ದರೆ ಪಾರ್ಕ್ ಒಳಗಡೆ ಕೂಡ ಹೋಗ್ಬೋದಾಗಿತ್ತು. ಲೇಟ್ ಆಗಿತ್ತಲ್ವ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳಿ ಸ್ವಲ್ಪ ಇಲ್ಲೇ ಮಠನ ತೋರಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಮಠನ ಆಲ್ರೆಡಿ ನೋಡಿದಾರಂತೆ ಅವರು, ಹಾಗೆ ಬಂದಿದ್ವಲ್ಲ ಹಾಗೆ ಬಂದ್ವಿ. ಬನ್ನಿ ಒಳಗಡೆ ಹೋಗಿ ಬರೋಣ.
ಸಂಜೆ ಟೈಮಲ್ಲಿ ಚೆನ್ನಾಗಿರುತ್ತೆ, ದಸರಾ ಟೈಮಲ್ಲಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಜಾತ್ರೆ ಇರುತ್ತಲ್ಲ ಆವಾಗ ತುಂಬ ಚೆನ್ನಾಗಿರುತ್ತೆ. ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿರ್ತಾರೆ ಫ್ರೆಂಡ್ಸ್. ನೋಡಿ ಕತ್ಲಾಗಿದೆ. ಪಾರ್ಕ್ ಕೂಡ ಒಳಗಡೆ ಚೆನ್ನಾಗಿದೆ. ಆಲ್ರೆಡಿ ಅದನ್ನು ಕೂಡ ವಿಡಿಯೋ ಮಾಡಿದ್ದೀನಿ. ದುರ್ಗದಲ್ಲಿರೋ ಪ್ಲೇಸು ಕೋಟೆ ಮಾಡಿದ್ದೀನಿ, ಆಡ್ಮಲೇಶ್ವರ ಮಾಡಿದ್ದೀನಿ, ಮಠ ಮಾಡಿದ್ದೀನಿ, ಚಂದವಳ್ಳಿ ತೋಟ ಮಾಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್, ನಂಗೆ ಗೊತ್ತಿರೋ ಪ್ಲೇಸ್ಗಳು. ಇಲ್ಲಿ ಬಂದು ಮಠದೊಳಗಡೆ ನಮಸ್ಕಾರ ಮಾಡಿಕೊಂಡು ಗುರುಗಳಿಗೆ ಇವಾಗ ಹೊರಗಡೆ ಹೋಗೋಣ ಅಂತ ಹೊರಟ್ವಿ ಫ್ರೆಂಡ್ಸ್. ಅಲ್ಲೇ ಎದುರುಗಡೆ ಒಂದು ಅಂಗಡಿ ಇದೆ, ಅಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ತಿಂದು ಹೋಗೋಣ ಅಂತ ತಿಂತಾಯಿದ್ದೀವಿ. ಎಲ್ಲರೂ ಕೂಡ ಮಸಾಲೆ ಪೂರಿ ತೊಗೊಂಡಿದ್ವಿ. ಇವತ್ತಿನ ವ್ಲಾಗ್ ಇಷ್ಟೇ. ಬಾಯ್.